ನಾವು ಬಿತ್ತನೆ ಸಮಯದಲ್ಲೇನೆ, ಸೊ ಈ ಬಿತ್ತನೆ ಸಮಯದಲ್ಲಿ ಬೀಜೋಪಚಾರದ ಮುಖಾಂತರ ಕೆಲವೊಂದು ಸೂಕ್ಷ್ಮ ಜೀವಿಗಳನ್ನು ನಾವು ಮಣ್ಣಿಗೆ ಸೇರಿಸ್ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಈಗ ನಾವು ಯೂರಿಯಾ ಅಂಶ ಏನು ಕೊಡ್ತಾ ಇದ್ದೀವಿ ಬೆಳೆಗೆ, ಅದು ವಾತಾವರಣದಲ್ಲಿನೂ ಗಾಳಿಯ ರೂಪದಲ್ಲಿ ಇರುತ್ತೆ, ಅನಿಲ ರೂಪದ ಸಾರಜನಕ ಇರುತ್ತೆ, ಅದು ಬೆಳೆ ತಗೊಳ್ಳೋಕೆ ಆಗೋದಿಲ್ಲ. ಈ ಮಣ್ಣಿನಲ್ಲಿರುವಂತಹ ಸೂಕ್ಷ್ಮ ಜೀವಿಗಳು ಏನಿದ್ದಾವೆ ಅವು ಸಾರಜನಕ ಸ್ಥಿರೀಕರಣ ಮಾಡುತ್ತೆ. ಅಂತ ಹೇಳಿದ್ರೆ ಈ ಗಾಳಿಯಲ್ಲಿರುವಂತಹ ಅನಿಲ ರೂಪದ ಸಾರಜನಕವನ್ನು ಬೆಳೆಗೆ ಬೇಕಿರುವಂತಹ ಅಮೋನಿಯಾ ಅಥವಾ ನೈಟ್ರೇಟ್ ರೂಪಕ್ಕೆ ಬದಲಾವಣೆ ಮಾಡಿ ಬೆಳೆಗೆ ಸಿಗೋ ಹಾಗೆ ಮಾಡುತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ನಾವು ಸಾವಯವ ಗೊಬ್ಬರ ಏನು ಕೊಡೋದು ಕಡಿಮೆ ಮಾಡ್ತಾ ಬಂದಿದ್ದೀವಿ, ಮಣ್ಣು ಬರಡಾಗ್ತಾ ಬರ್ತಾ ಇದೆ. ಸೊ ಆ ಸಾವಯವ ಅಂಶ ಈ ಸೂಕ್ಷ್ಮ ಜೀವಿಗಳಿಗೆ ಆಹಾರ ಇದ್ದಂಗೆ, ಸಾವಯವ ಅಂಶ ಕಡಿಮೆ ಆದಂಗೆಲ್ಲ ಸೂಕ್ಷ್ಮ ಜೀವಿಗಳೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಸಾವಯವ ಗೊಬ್ಬರ ಕೊಟ್ಟ ಮೇಲೆ ಒಂದು ಸಲ ಬೀಜೋಪಚಾರದ ಮುಖಾಂತರ ಈ ಉಪಯುಕ್ತ ಸೂಕ್ಷ್ಮ ಜೀವಿಗಳು, ಅದರಲ್ಲೂ ಸಾರಜನಕ ಮತ್ತು ರಂಜಕ ಮತ್ತು ಪೊಟ್ಯಾಶ್ ಸೇರಿಸುವಂತಹ ಪೋಷಕಾಂಶಗಳು ಏನು ಮುಖ್ಯ ಪೋಷಕಾಂಶಗಳಿದ್ದಾವೆ, ಅವು ಬೆಳೆಗೆ ಕೊಡುವಂತಹ ಸೂಕ್ಷ್ಮ ಜೀವಿಗಳನ್ನು ಬೀಜೋಪಚಾರದ ಮುಖಾಂತರ ಕೊಡಬಹುದಾಗುತ್ತೆ. ಈಗ ಸಾರಜನಕಕ್ಕೆ ಬಂದರೆ ನಾವು ರೈಸೋಬಿಯಂ, ಇದು ಮುಖ್ಯವಾಗಿ ದ್ವಿದಳ ಧಾನ್ಯ ಬೆಳೆಗಳಿಗೆ ತುಂಬ ಸೂಕ್ತವಾದ ಒಂದು ಸಾರಜನಕ ಸ್ಥಿರೀಕರಿಸುವ ಜೈವಿಕ ಗೊಬ್ಬರ. ಇದು ಬೇರು ಗಂಟುಗಳಲ್ಲಿ ಈ ಸಾರಜನಕವನ್ನು ಸ್ಥಿರೀಕರಿಸಿ ಬೆಳೆಗೆ ಕೊಡುತ್ತೆ. ಉಳಿದ ಏಕದಳ ಧಾನ್ಯ ಬೆಳೆಗಳಿಗೆ ಅಜಿಯೋಸ್ಪೈರುಲಮ್ ಅಥವಾ ಅಜಿಟೋಬ್ಯಾಕ್ಟರ್ ಅನ್ನೋ ಒಂದು ಸಾರಜನಕ ಸ್ಥಿರೀಕರಿಸುವ ಜೈವಿಕ ಜೀವಿಗಳು ಏನಿದಾವೆ ಅದನ್ನು ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಮಣ್ಣಲ್ಲಿ ನಾವು ಬೆರೆಸಿ ಅಥವಾ ಬೀಜೋಪಚಾರದ ಮುಖಾಂತರ ಕೊಟ್ಟಾಗ ಅವು ಗಿಡದ ಸುತ್ತಮುತ್ತ ಬೇರು ವಲಯದಲ್ಲಿದ್ದು ಸಾರಜನಕ ಸ್ಥಿರೀಕರಣ ಮಾಡ್ತವೆ, ಅದು ನೇರವಾಗಿ ಬೆಳೆಗೆ ಸಿಗುತ್ತೆ. ಸೊ ಹಾಗಾಗಿ ನಾವು ಪೋಷಕಾಂಶಗಳನ್ನು ಕೊಡಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ಕೊಟ್ಟಿಗೆ ಗೊಬ್ಬರ ಕೊಡಬೇಕು ಬಿತ್ತನೆಗೆ ಇನ್ನು ಹದಿನೈದರಿಂದ ಇಪ್ಪತ್ತು ದಿನದ ಮುಂಚೆ. ಅದಾದ ನಂತರ ಬಿತ್ತನೆ ಸಮಯದಲ್ಲಿ ಮಣ್ಣಿಗೆ ರಸಗೊಬ್ಬರವನ್ನು ಮಣ್ಣಿನ ವಿಧ ಮತ್ತು ಮಣ್ಣಿನ I mean ಬೆಳೆಯ ಅವಧಿ ಮತ್ತು ಬೆಳೆಯ ವಿಧದ ಮೇಲೆ ಎರಡು ಅಥವಾ ಮೂರು ಹಂತಗಳಲ್ಲಿ ಕೊಡೋದು. ಬಿತ್ತನೆ ಸಮಯದಲ್ಲಿ ಮತ್ತು ಎರಡು ಸಲ ಬೆಳೆ ಹಂತದಲ್ಲಿ ಕೊಡ್ತೀವಿ. ಅದ್ರ ಜೊತೆಗೆ ಬಿತ್ತನೆ ಸಮಯದಲ್ಲೇ ಬೀಜೋಪಚಾರ ಮಾಡಿ ನಾವು ಸೂಕ್ಷ್ಮ ಜೀವಿಗಳನ್ನು ಮಣ್ಣಿಗೆ ಸೇರಿಸೋದು. ಸೊ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಈ ಒಂದು ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಅಂತ ಇದೆ. ಅಂದರೆ ಇದು ಒಂದು ಸೂಕ್ಷ್ಮ ಜೀವಿಗಳ ಮಿಶ್ರಣ. ಇದು ಸಾರಜನಕ, ರಂಜಕ ಮತ್ತು ಪೊಟ್ಯಾಶ್ ಸಿಗೋ ಹಾಗೆ ಮಾಡೋದ್ರ ಜೊತೆಗೆ ಟ್ರೈಕೋಡರ್ಮಾ ಮತ್ತು ಸುಡೋಮೋನಾಸ್ನಂತಹ ಸೂಕ್ಷ್ಮ ಜೀವಿಗಳಿರೋದ್ರಿಂದ ಇದು ಈ ಕೆಲವೊಂದಷ್ಟು ಸಾವಯವ ಅಂಶ ಏನಿದೆ ಅದು ಬೇಗ ಕಳಿಯೋದಿಲ್ಲ. ಸೊ ಅದನ್ನು ಬೇಗ ಕಳಿಸೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಅದ್ರ ಜೊತೆಗೆ ಮಣ್ಣಲ್ಲಿ ಸೂಕ್ಷ್ಮ ಜೀವಿಗಳು ಕೆಲವೊಂದಷ್ಟು ಹಾನಿಕಾರಕವಾಗಿ ಇರ್ತವೆ, ರೋಗ ಬರಿಸುವಂಥವು. ಸೊ ಈ ರೋಗ ಬರಿಸುವಂತಹ ಸೂಕ್ಷ್ಮ ಜೀವಿಗಳ ನಿಯಂತ್ರಣಕ್ಕೂ ಈ ಟ್ರೈಕೋಡರ್ಮ ಬಳಕೆ ಆಗುತ್ತೆ. ಸೊ ಹೀಗಾಗಿ ಈ ಸೂಕ್ಷ್ಮ ಜೀವಿಗಳ ಮಿಶ್ರಣ, ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಅಂತ ಏನಿದೆ, ಇದರಿಂದ ಬೀಜೋಪಚಾರ ಮಾಡೋದು ತುಂಬ ಒಳ್ಳೆಯದು. ಸೊ ಈ ರೀತಿಯಲ್ಲಿ ನಾವು ಯಾವುದೇ ಬೆಳೆ ಆಗಲಿ, ಆ ಬೆಳೆಯ ಸಾರಜನಕ, ರಂಜಕ ಮತ್ತು ಪೊಟ್ಯಾಶ್ನ ಪ್ರಮಾಣ ಏನಿದೆ ಬದಲಾವಣೆ ಆಗ್ತಾ ಇರುತ್ತೆ. ಬಟ್ ಈ ಮೂಲದಲ್ಲಿ ನಾವು ಗೊಬ್ಬರ ಕೊಟ್ಟಾಗ ಅದು ಸಮರ್ಥವಾಗಿ ಬಳಕೆ ಆಗುತ್ತೆ. ಸೊ ವಿವಿಧ ಬೆಳೆಗಳಿಗೆ ವಿವಿಧ ಪ್ರಮಾಣದಲ್ಲಿ ಸಾರಜನಕ, ರಂಜಕ, ಪೊಟ್ಯಾಶ್ ಇರುತ್ತೆ. ಅದನ್ನು ನಾವು ಬಳಸ್ಕೊಂಡು ಆ ಸರಿಯಾದ ಸಮಯ ಸರಿಯಾದ ಹಂತದಲ್ಲಿ ಹಾಕಬೇಕಾಗುತ್ತೆ. ಮತ್ತಿನ್ನೊಂದು ತುಂಬ ಮುಖ್ಯವಾದ ಅಂಶ ಅಂತ ಹೇಳಿದ್ರೆ, ನಾವು ಗೊಬ್ಬರ ಅಂತ ಹೇಳಿದ್ರೆ ರಸಗೊಬ್ಬರನ ತಗೊಂಡು ಎರ್ಚ್ಕೊಂಡು ಹೋಗೋದು ಸರ್ವೇಸಾಮಾನ್ಯ. ಸೊ ಈ ಎರ್ಚ್ಕೊಂಡು ಹೋಗೋದ್ರಿಂದ ಏನಾಗುತ್ತೆ, ಗಿಡಗಳನ್ನು ನಾವು ಸಾಲಲ್ಲಿ ಹಾಕಿರ್ತೀವಿ, ಗೊಬ್ಬರ ಮಾತ್ರ ಎಲ್ಲ ಕಡೆಗೂ ಭೂಮಿಗೆ ಬೀಳೋ ಹಾಗೆ ಎರ್ಚ್ಕೊಂಡು ಹೋಗ್ತೀವಿ. ಸೊ ಆಗೇನಾಗುತ್ತೆ, ಗಿಡದ ಜೊತೆಗೆ ಮಧ್ಯದಲ್ಲಿ ಬರುವಂತಹ ಕಳೆಗಳಿಗೂ ಪೋಷಕಾಂಶಗಳು ಸಿಕ್ಕಿ ಕಳೆಗಳು ತುಂಬ ಸದೃಢವಾಗಿ ಬೆಳೆದು ಬೆಳೆಗೆ ಪೈಪೋಟಿ ಕೊಡುವ ಮಟ್ಟಕ್ಕೆ ಬೆಳೆಯೋ ಹಾಗಾಗುತ್ತೆ. ಸೊ ಹಾಗಾಗಿ ನಾವು ಈ ಬಿತ್ತನೆ ಸಮಯದಲ್ಲಿ ಹಾಕುವ ಗೊಬ್ಬರನ ಮೊದಲು ಸಾಲಿನಲ್ಲಿ ಗೊಬ್ಬರ ಕೊಡಬೇಕಾಗುತ್ತೆ. ಗೊಬ್ಬರದ ನಂತರ ಅದರ ಸ್ವಲ್ಪ ದೂರದಲ್ಲಿ ಮೇಲ್ಭಾಗದಲ್ಲಿ ಬೀಜವನ್ನು ಬಿತ್ತನೆ ಮಾಡಬೇಕು. ಯಾಕಂತ ಹೇಳಿದ್ರೆ ಬೇರು ಕೆಳಗಡೆ ಬೆಳಿಬೇಕಾದ್ರೆ ಅದು ಕೆಳಗಡೆ ಹೋಗಿ ಗೊಬ್ಬರದ ಜೊತೆಗೆ ಸೇರ್ಕೊಂಡು ಗೊಬ್ಬರ ಹೀರ್ಕೋಬೇಕಾಗುತ್ತೆ. ನಾವು ಬೀಜ ಮುಂಚೆ ಹಾಕ್ಬಿಟ್ಟು ಗೊಬ್ಬರ ಅದ್ರ ಮೇಲೆ ಹಾಕಿದ್ರೆ ಅದು ಪ್ರಯೋಜನ ಆಗೋದಿಲ್ಲ. ಸೊ ಹಾಗಾಗಿ ಸಾಲಿನಲ್ಲಿ ಬಿತ್ತನೆ ಸಮಯದಲ್ಲಿ ಮೊದಲು ಗೊಬ್ಬರ ಹಾಕಿ ನಂತರ ಬಿತ್ತನೆ ಮಾಡಬೇಕು, ಆಮೇಲೆ ಮಣ್ಣು ಮುಚ್ಚೋದು. ನೆಕ್ಸ್ಟ್ ನಾವು ಬೆಳೆ ಹಂತದಲ್ಲಿ ಗೊಬ್ಬರ ಕೊಡಬೇಕಾದ್ರೂ ಸಹ ಅಂತರ ಬೇಸಾಯ ಮಾಡ್ತೀವಿ. ಅಂತರ ಬೇಸಾಯ ಮಾಡಿದ ಮೇಲೆ ಗಿಡದ ಪಕ್ಕದಲ್ಲಿ ಏನು ಸಾಲು ತೆಗಿತೀವೋ ಆ ಸಾಲಲ್ಲಿ ಗೊಬ್ಬರ ಹಾಕಿ ಅದನ್ನ ಮುಚ್ಚಬೇಕಾಗುತ್ತೆ. ಸೊ ನಾವು ಎರ್ಸಿದಾಗ ಅದನ್ನ ಮುಚ್ಚಕ್ಕಾಗೋದಿಲ್ಲ. ಸೊ ಆಗ ಏನಾಗುತ್ತೆ, ಆವಿ ರೂಪದಲ್ಲಿ ಮತ್ತೆ ಮಳೆ ಬಂದಾಗ ಅಥವಾ ನಾವು ನೀರು ಕೊಟ್ಟಾಗ ಅದು ಹರಿದು ಹೋಗ್ಬಿಟ್ಟು ಬೆಳೆಗೆ ಸಿಗೋದಿಲ್ಲ, ಬೇರೆ ಕಡೆ ಎಲ್ಲೋ ಹೋಗುತ್ತೆ, ನಾವು ಹಾಕಿರೋ ಜಾಗದಲ್ಲಿ ಅದು ಇರೋದಿಲ್ಲ. ಸೊ ಈ ಥರ ಸಾಲಿನಲ್ಲಿ ನಾವು ಗೊಬ್ಬರವನ್ನು ಕೊಡಬೇಕಾಗುತ್ತೆ. ಸೊ ಈ ಥರ ಕೆಲವೊಂದಷ್ಟು ಸೂಕ್ಷ್ಮವಾದ ಅಂಶಗಳನ್ನು ಪಾಲಿಸಿದಾಗ ನಾವು ಮಾಡೋ ಖರ್ಚು, ಶ್ರಮ ಇವೆಲ್ಲ ಫಲ ಕೊಟ್ಟು ಅದು ನಾವು ಬೆಳೆಯ ಬೆಳವಣಿಗೆ ಮತ್ತು ಇಳುವರಿಯಲ್ಲಿ ಕಾಣ್ಬೋದು. ಸೊ ಪೋಷಕಾಂಶ ನಿರ್ವಹಣೆ ಅಂತ ಹೇಳಿದ್ರೆ ಬರೀ ರಾಸಾಯನಿಕ ಗೊಬ್ಬರ ಅಲ್ಲ, ನಾವು ಸಮಗ್ರ ರೀತಿಯಲ್ಲಿ ಮೂರು ವಿಧದ ಗೊಬ್ಬರಗಳನ್ನು ಬಳಸಿ ಸಾವಯವ, ಜೈವಿಕ ಮತ್ತು ಕೊನೆಯಲ್ಲಿ ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಬೆಳೆಯ ಅವಶ್ಯಕತೆಯ ಮೇಲೆ ಸಾರಜನಕ ಗೊಬ್ಬರ ಅಥವಾ ರಾಸಾಯನಿಕ ಗೊಬ್ಬರವನ್ನು ಬಳಸೋದ್ರಿಂದ ನಾವು ಸಮರ್ಥ ಒಂದು ಬಳಕೆ ಮಾಡಿ ಉತ್ತಮ ಇಳುವರಿ ಪಡಿಬಹುದು.